ಅಕ್ಕ ತಂಗಾರ ಊ ರಂಗಾರ ಎಷ್ಟು ಹುಡುಗ ಮಾಡಿ ಅಕ್ಕ ತಂಗಾರ ಊ ರಂಗಾರ ಎಷ್ಟು ಹುಡುಗರು ಮಾಡಿ ಊರು ಹುಡುಗಿಯರು ಮದುವೆ ಆರಾಮ ಆರಾಮಿರ್ತಾರ ರಗತ ಸುಡ್ಗೋಳವ್ರು ಯಾರ ಹುಡುಗರು ಅವರು

ಸರದ್ಯಲ್ಲಾ ಸರದ್ಯಲ್ಲಾ ನನ್ನ ಪಿಂಡ ದೂರ ಸರದ್ಯಲ್ಲ ನಿನ ಗಾಟಿ ಮೇಟದ ಮಾಡಿರು ಅರಿವಾಯ ಮದ್ವೆ ಮಾಡ್ಕೊತಾರ ಇರ್ತಾರ ರಕ್ತ ಸುಟ್ಕೊಳ್ಳವ್ರ ಯಾರ ಹುಡುಗರು ನಿನ್ನ ಚಿಂತೆ ರಕ್ತ ಮೈಯಾಗ ಹಾಸಿಗೆ ನಿಮ್ಮ ತವಿ ಮಾಡ್ಕೊಂಡ್ ಕೂಡ್ಕೊಂಡಿ ಹೋಗಾ ಜಳ್ತಿ ನಿಲ್ಲ ಬಲಗ ಯಾರ ಸಂತರ ನಿನಗೆ ನಾ ಆಗುದು ಇರದಿ ಊರ 버ಗಾ కండి వీరు హాడ హాడ్యాల కేల బుడిగి కేల బుడిగి హింగ తండి నిన్న గుంగ

ಹುಡುಗರ್ ಹೇಗತ್ತನ್ರಿ ಮನೆಯಾಗ ಬೈಲಿ ಹೊಡಿಲಿ ಬೇಕಾದಾಗ ಫೋನ್ ಮಾಡ್ತಾರ ಕರದಲ್ಲಿ ಬರ್ತಾರ ಬ್ಯಾಡಾದ್ಮೇಲೆ ಹೋಯ್ಕೊಳ್ಳೋಕರ ಹೌದಿಲ್ಲ ಹಗಲ್ಲ ರಾತ್ರಿ ಮನೆಯಾಗ ಮಾತಾಡ್ಬೇಕನ್ನ तागली, तागली, ಬೇಕಾದಾಗ ಮಾವು ನೋಡ್ತಾರ ಅವ ನನ್ನ ಗಂಡು ನೋಡ್ತಾರ ಬ್ಯಾಡಾಗಿ ಬತ್ತಂದ್ರ ಅವನ ನಾ ಲವ್ ಮಾಡಿಲ್ಲ ಅವ ನಮ್ಮ ಅಣ್ಣ ಇದ್ದಂಗ ಏನತ್ತಾರ ಅವನ ನಾ ಲವ್ ಮಾಡಿಲ್ಲ ಅವ ನಮ್ಮ ಅಣ್ಣ ಇದ್ದಂಗ ಸರಿ ಇಲ್ಲ ದೋಸ್ತ ಈಗಿನ ಹುಡುಗ್ಯಾರ ಗೋಣ ಮ್ಯಾಲ ಅಣ್ಣ ತಾರಲ್ಲೋ ಮಂದಿ ಮುಂದ ಅಣ್ಣ

பிரீதி ந பிரீதி நன்னதர்மா நன்னதர்மா பிரீதிய மருமா ந கமாள்ிதிய

ಇವರು ಅಕ್ಕ ತಂಜಾರ ಇಬ್ಬರನ್ನು ಕೂಡಿ ಇಬ್ಬರು ನಾವು ಬಾವು ಕಾಗ ಸೌರ ಇಬ್ಬರು ಕೂಡಿ ಇಬ್ಬರನ್ನು ಇವ್ರ ಬಾವು ಕಾಗ ಸೌರ ಏಯ್ ಸಾಗಪ್ಪ ನಾಡಿದ್ದ ಮೂರ್ ನಗನ ಊರ ನೋಡವೇ ಸಾವಿರ ಕಿಲೋಮೀಟರ್ ಇರು ಮಣಿ ಬಾಜುನ ಇರು ನೀನ್ ಎಲೆ ಇದ್ರು ನಾವು ಮರೆಯಂಗಿಲ್ಲ ಅಟ್ಟ ಪೈತ್ರರು ಅದು ಪ್ರೀತಿ ಇರ್ತದೆ ಅನ್ಬೋದು ಏ ಮೂರ್ ನೂರ ಕಿಲೋಮೀಟರ್ ಇದ್ದರು ಮರೆಯಕ್ಕಾಗುದಿಲ್ಲ ನಡು ಮೂರು ಹೆಚ್ಚಾಗ ನೀನ ಮನಿ ಐತಿ ಬಿಡಲಕ್ಕಾಗುದಿಲ್ಲ ಯಾರ ಮ್ಯಾಲ ಸಿದ್ದೈದು ಗೊಂಡ ಪ್ರೀತಿಯ ಮಾಡಿಲ್ಲ ಯಾರ ಬ್ಯಾಡಂದ್ರು ಎಂದ ಬಡಕೊಂಡ್ರು ಮನಸ ಕೇಳಲಿಲ್ಲ ಸಾವಿರ ಹುಡುಗಾರು ಸಾಲಾಗಿ ನಿಂತರು ಯಾರನ್ನು ನೋಡ

ರೆಡಿ ಮಾಡುವ ಬ್ಯಾಗ ಇಲ್ಲಂದ್ರ ಬಿಡ ರೋಗ ರೆಡಿ ಮಾಡುವಾಗ ಇಲ್ಲಂದ್ರ ಬಿಡ ಜಿಲ್ಲಾರ പട്ടിൽ ലക്ഷ്മി ഇന്നാ കേ ಸ್ವಲ್ಪದಿಂದಾಗ ನಿಮ್ಮನಿಗೆ ಬರ್ತಾನ ಜಮಖಂಡಿ ಗಾಯಕ ಜಮಖಂಡಿ ಗಾಯಕ ಲಕ್ಷ್ಮೀ ತಡಿಯಲ್ಲಮಕಂಡಿ ಗಾಯಕ ಲಕ್ಷ್ಮೀ ತಡಿಯ